ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಷಯ ದಶಮಾಂಶಗಳು. ಇವತ್ತಿನ ವಿಷಯ ಯಾವಪ್ಪ ಅಂದ್ರೆ ದಶಮಾಂಶಗಳು. ದಶಮಾಂಶಗಳಿಗೆ ಇಂಗ್ಲೀಷ್ನಾಗ ಏನಂತಾರಂದ್ರ ಡೆಸಿಮಲ್ಸ್ ಅಂತ ಕರೀತಾರೆ. ಏನಂತಾರ? ಡೆಸಿಮಲ್ಸ್. ದಶಮಾಂಶ ಅಂದ್ರ ಒಂದಕ್ಕಿಂತ ಕಡಿಮೆ ಇರ್ತಕ್ಕಂಥ ಸಂಖ್ಯೆಗಳಿಗೆ ಬಳಸ್ತಕ್ಕಂಥದ್ದಕ್ಕೆ ಏನಂತೀವಿ ನಾವು? ದಶಮಾಂಶ ಅಂತ. ಫಾರ್ ಎಕ್ಸಾಂಪಲ್ ನೋಡ್ರಿ, 0.5 ಅರ್ಧ ಇತ್ತಂದ್ರ ಈಗ ಇದಕ್ಕಿನ್ನ ಭಿನ್ನ ರಾಶಿ ಒಳಗೆ ಹೆಂಗೆ ಬರ್ತೀವಿ ನಾವು? 1/2 ಬರ್ತೀವಿ, 1/2 ಬರ್ತೀವಿ. ಅದ ಏನು ಮಾಡ್ತೀವಿ? ದಶಮಾಂಶ ಒಳಗೆ 0.5 ಇಡ್ತೀವಿ, 0.5. ಈಗ ಅದೇ ರೀತಿ 0.75, 0.75, 0.25, 0.35 ಇವೆಲ್ಲ ಬರ್ತಕ್ಕಂಥ ಇವು ಏನಂತಾರ 35 ಅನ್ಬಾರ್ದು ಇವಕ್ಕೆ. ಇದಕ್ಕೆ 0.35 ಅನ್ಬಾರ್ದು, 0.35 ಅನ್ಬೇಕು, 0.25 ಅನ್ಬೇಕು, 0.75 ಅನ್ಬೇಕು, 0.5 ಅನ್ಬೇಕು. ಅಂದ್ರೆ ಈಗ 0.005 ಅತ್ 0.05 ಅಂದ್ರೆ 0.05 ಅನ್ನಂಗ ಒಂದಕ್ಕಿಂತ ಕಡಿಮೆ ಇರ್ತಕ್ಕಂಥ ಸಂಖ್ಯೆಗಳಿಗೆ ಏನಂತ ಬಳಸ್ತೀವಿ ನಾವು? ದಶಮಾಂಶಗಳು ಅಂತ ಕರಿತೀವಿ. ಇವುಗಳನ್ನ ಭಿನ್ನ ರಾಶಿ ಒಳಗೆ ಇರ್ತಕ್ಕಂಥವನ್ನ ದಶಮಾಂಶ ಒಳಗೆ ಯಾವ ರೀತಿ ಮಾಡುದಂದ್ರ, ಈಗ 1/2 ಇತ್ತಂದ್ರ, 1/2 ಇತ್ತಂದ್ರ ಅವಾಗ ಏನ್ ಮಾಡ್ತೀವಿ ನಾವು? ಈ ಎರಡನ್ನ ಒಂದರಲ್ಲೇ ಒಂದಕ್ಕ ಎರಡನ್ನ ಭಾಗಾಕಾರ ಮಾಡ್ತೀವಿ. ಒಂದಕ್ಕ ಎರಡರಿಂದ ಭಾಗ ಮಾಡ್ತೀವಿ, ಅಂದ್ರೆ ಭಾಗಾಕಾರ ಮಾಡ್ತೀವಿ. ಅವಾಗ ಏನಾಕತಿ, ಈಗ ಎರಡಕ್ಕಿಂತ ಸಣ್ಣ ನಂಬರ್ ಐತಿ, ಇಲ್ಲಿ ಒಂದರದ ಎರಡಕ್ಕಿಂತ ಚಿಕ್ಕ ಸಂಖ್ಯೆ ಐತಿ. ಅದಕ್ಕೆ ಏನ್ ಮಾಡ್ತೀವಿ ನಾವು? ಇಲ್ಲಿ ಫಸ್ಟಿಗೆ ಒಂದು ಪಾಯಿಂಟ್ ಇಟ್ಟ ಇಲ್ಲಿ ಒಂದು ಜೀರೋ ಇಡ್ತೀವಿ. ಫಸ್ಟಿಗೆನ ಒಂದು ಪಾಯಿಂಟ್ ಇಟ್ಟ ಇಲ್ಲಿ ಜೀರೋ ಇಡ್ತೀವಿ. ಅವಾಗ ಏಟಾಕತಿ? ಇದ 10 ಆಕತಿ. 10 ಆಕತ್ತಂದ್ರ ಅವಾಗ ಈಗ ಎರಡಕ್ಕೆ ಐದ 10 ಐತಿ, ಎರಡರ ಮಗ್ಗೆ ಒಳಗೆ 10 ಐತಿ. ಎರಡು ಎಷ್ಟಲೆ 10, ಎರಡು ಐದ್ಲೆ 10. ಇವಾಗ ಇನ್ ಮೈನಸ್ ಮಾಡ್ರೆ 0 0 ಬರ್ತೈತಿ. ಇದ 0.05 ಅಂದಾಗ ಇದ್ರ 1/2 ಅಂದ್ರೆ ಒಂದ, 0.5 ಅಂದ್ರೆ ಒಂದ. ಈಗ 3.5 ಇದ್ರ, 3.5 ಇದ್ರ ಇದನ್ನ ದಶಮಾಂಶ ಒಳಗೆ ಬರೀದ ಅಂದ್ರೆ ಹೆಂಗಂದ್ರ, ಈಗ ಐದಕ್ಕ ಐದನ್ನ ಐದಕ್ಕ ಐದನ್ನ ಮೂರಕ್ಕೆ ಐದರಿಂದ ಭಾಗಿಸೋದು. ಮೂರಕ್ಕೆ ಏನ್ ಮಾಡೋದು? ಐದರಿಂದ ಭಾಗಾಕಾರ ಮಾಡೋದು. ಅವಾಗ ಏನಾಗತ್ತೆ ನೋಡ್ರಿ, ಈಗ ಐದಷ್ಟಲೇ ಮೂರ, ಐದರ ಬಗ್ಗೆ ಮೂರ್ ಇಲ್ಲ ಅಂದಾಗ ಏನ್ ಮಾಡೋದು? ಇಲ್ಲೊಂದು ಪಾಯಿಂಟ್ ಇಟ್ಟ ಇಲ್ಲೊಂದು ಜೀರೋ ಇಡೋದು. ಅವಾಗ ಎಷ್ಟ್ ಆಕತಿ? 30 ಆಕತಿ. ಎಷ್ಟ್ ಐದ್ ಎಷ್ಟಲೇ 30, ಐದ್ ಆರ್ಲೆ 30, ಐದ್ ಆರ್ಲೆ 30 ಅಂದ್ರೆ ಎಷ್ಟ್ ಆಕತಿ? 0.6 ಆಕತಿ. ಇದ್ರ ಉತ್ತರ ಎಷ್ಟ್ ಆಕತಿ? 0.6 ಆಕತಿ. ಅದೇ ರೀತಿ ಈಗ ನೋಡ್ರಿ, 4/6 ಇತ್ತಂದ್ರ, 4/6 ಇತ್ತ, ಅವಾಗ ಏನ್ ಮಾಡೋದು? ಸಿಕ್ಸ್ ಸಿಕ್ಸ್ ಫೋರ್ಕ ಸಿಕ್ಸ್ ಭಾಗ ಮಾಡೋದು, ಆರು ನಾಲ್ಕಕ್ಕ ಆರರಿಂದ ಭಾಗಾಕಾರ ಮಾಡೋದು. ಅಂದ್ರ ಇದು ಆರಕ್ಕಿಂತ ಚಿಕ್ಕ ಸಂಖ್ಯೆ ಐತಂದ್ರ ಇಲ್ಲೊಂದು ಪಾಯಿಂಟ್ ಕೊಟ್ಟ ಇಲ್ಲೊಂದು ಜೀರೋ ಇಡು. ಎಷ್ಟಾಕತಿ? 40 ಆಕತಿ. ಆರ್ ಎಷ್ಟೇ 40? ಆರ್ ಆರ್ಲೆ 36, ಆರು ಏಳೆ 42 ಆಕತಿ. ಅದಕ್ಕೆ ಹೆಚ್ಚಾಕತಿ. ಆರ್ ಆರ್ಲೆ 36, ಆರ್ ಆರ್ಲೆ 36 ಅಂದ್ರೆ ಎಷ್ಟಾಕತಿ? ಇಲ್ಲಿ 10, ಇಲ್ಲಿ ಜೀರೋ ಐತಂದ್ರೆ ಎಷ್ಟಾಕತಿ? ಇದು ಆರ್ ಜೀರೋದಾಗ ಆರ್ ತೆಗೆದ್ರ ನಾಲ್ಕು ಆಕತಿ. ಮತ್ತು ನಾಲ್ಕು ಇಟ್ರೆ ಜೀರೋ ಇಟ್ರ ಮತ್ತು ಎಷ್ಟು ಬರ್ತೈತಿ? 40 ಆಕತಿ. ಅವಾಗ ಏನಾಕತಿ? ಸಿಕ್ಸ್ ಇನ್ನು ಮತ್ತ ಆರ್ ಆರ್ಲೆ 36, ಆರ್ ಆರ್ಲೆ 36 ಅಂದ್ರೆ ಮತ್ತು ನಾಲ್ಕು ಬರ್ತೈತಿ, ಮತ್ತು ಆರ್ ಆರ್ ಬರ್ತೈತಿ. ಅವಾಗ ಎಷ್ಟಾಕತಿ ಇದ್ರ ಉತ್ತರ? 0.666. ಅಂದ್ರೆ ಎರಡು ಸಂಖ್ಯೆ ಇಟ್ರೆ ಸಾಕಷ್ಟ. ಎಷ್ಟ? 0.6666 ಅನ್ಬೇಕು ಅದಕ್ಕೆ. 0.66 ಅನ್ಬಾರ್ದು ಅದಕ್ಕೆ. ಇನ್ನ ದಶಮಾಂಶ ಒಳಗ ಕೂಡ್ಸು ಲೆಕ್ಕ ಹೆಂಗ್ ಬರ್ತಾನ? ಇಲ್ಲಿ 1.11 ಪ್ಲಸ್ 11 11.111 ಪ್ಲಸ್ ಇದು 10.01. ಈ ರೀತಿ ಇದ್ದಾಗ ಏನ್ ಮಾಡ್ಬೇಕು ನಾವ? ಫಸ್ಟ್ ಈ ಡಾಟ್ ಐತ್ಲ, ಇದ ಈ ಚುಕ್ಕಿ ಐತ್ಲ, ಈ ಚುಕ್ಕಿನ ಫಸ್ಟ್ ಇಟ್ಬೇಕು. ಫಸ್ಟ್ ಈ ಲೆಫ್ಟ್ ಸೈಡ್ ಇರುವಂತ ನಂಬರ್ಗಳನ್ನ ಬರ್ಬೇಕು. ಇಲ್ಲಿ ಎಷ್ಟೈತಿ? ಒಂದ್ ಐತಿ. ಇಲ್ಲಿ ಒಂದ್ ಐತಿ. ಇಲ್ಲಿ ಎಷ್ಟು ಅದಾವು? ಎರಡು ಅದಾವ. ಎರಡು ಒಂದ್ ಅದಾವ ಅಂದ್ರ 11. ನೆಕ್ಸ್ಟ್ ಇಲ್ಲಿ ಎಷ್ಟು ಅದಾವು? 11 ಐತಿ. 11 ಐತಿ ಅಂದ್ರ ಇಲ್ಲಿ ಚುಕ್ಕಿ ಇಡೋದು. ಎಲ್ಲಾ ಕಡೆ ಮೂರ್ ಚುಕ್ಕಿ ಇದಾವ ಅಂದ್ರೆ ಮೂರು ಡಾಟ್, ಮೂರು ಕರೆಕ್ಟ್ ಲೈನ್ ಒಳಗನ ಚುಕ್ಕಿಗಳು ಬರ್ಬೇಕು. ಚುಕ್ಕಿಗಳು ಏನ್ ಬರ್ಬೇಕು? ಕರೆಕ್ಟ್ ಲೈನ್ ಒಳಗ ಬರ್ಬೇಕು. ಇಲ್ಲಿ ಎಷ್ಟೈತಿ? 11 ಐತಿ. ಇದು 11 ಹಿಂಗ್ ಬರಿಬೇಕು. ಹಿಂಗ್ ಬರಿ, ಈ ಕಡೆ ಮುಂದ್ ಬರುವಂಗಿಲ್ಲ. 12 ಇಲ್ಲೊಂದ ಈ ಒಂದರ ಕೆಳಗನ ಒಂದ್ ಬರ್ಬೇಕು, ಅದ್ರ ಬಾಜುನ ಒಂದ್ ಇರ್ಬೇಕು. ಇಲ್ಲಿ ನೋಡ್ರಿ, ಮತ್ತ 11 ಮೂರ್ ಮೂರ್ ಅದಾವ ಇಲ್ಲಿ. ಒಂದೊಂದ 111 ಅದಾವ. 1 1 1. ಇಲ್ಲಿ ನೋಡ್ರಿ, 10.01 ಐತಿ. 10.01 ಅಂದ್ರ 10 ಅಂದ್ರೆ 0 1, 10.01. ಇದನ್ನ ಎಲ್ಲ ಕೂಡಿಸ್ಬೇಕು. ಹೆಂಗಂದ್ರ ಹಿಂಗ್ ನೋಡ್ರಿ, ಇಲ್ಲಿ ಏನೂ ಇಲ್ಲ ಅಂದ್ರೆ ಜೀರೋ ಇರ್ತೈತಿ, ಇಲ್ಲಿ ಏನೂ ಇಲ್ಲ ಅಂದ್ರೆ ಜೀರೋ ಇರ್ತೈತಿ. ಅವಾಗ ಈ ಒಂದಕ್ಕ ಒಂದ ಜೀರೋ ಒಂದ ಒಂದ್ ಜೀರೋ ಅಂದ್ರ ಒಂದ್, ಇಲ್ಲಿ ಒಂದ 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 ಅಂದ್ರ ಮೂರು, ಇಲ್ಲಿ ಒಂದ ಒಂದ ಅಂದ್ರ ಎರಡು. ಇದು ಇದಕ್ಕ ಚುಕ್ಕಿಗೆ ಚುಕ್ಕಿ, ಇದಕ್ಕ ದಶಮಾಂಶ ಅಂತಾರ. ನೆಕ್ಸ್ಟ್ ಇಲ್ಲಿ ನೋಡ್ರಿ, 1 1 2 2 1 0 2. ಇಲ್ಲಿ 1 1 1 ಪ್ಲಸ್ 1 ಅಂದ್ರೆ 2. ಎಷ್ಟಾಯ್ತು? 22.23 22.231 ಅನ್ಬೇಕು. 23 1 231 ಅನ್ಬಾರ್ದು. ಇದಕ್ಕೆ ಎಷ್ಟು ಅನ್ಬೇಕು? 2 3 1 ಅನ್ಬೇಕು. 2 3 1 ಅನ್ಬೇಕು. ನೆಕ್ಸ್ಟ್ ನೋಡ್ರಿ, ಅದೇ ರೀತಿ ಇಲ್ಲಿ 0.3 ಪ್ಲಸ್ 33 33.03 ಈ ರೀತಿ ಬಂದಾಗ ಇನ್ನು ಕೂಡ್ಸೋದು ಹೆಂಗಂದ್ರೆ ಇಲ್ಲಿ ಫಸ್ಟ್ ಜೀರೋ ಇಡು, ಇಲ್ಲಿ ಜೀರೋ ಇಡು, ಇಲ್ಲಿ ಜೀರೋ ಇಡು. ಇಲ್ಲಿ ಜೀರೋ ಹಿಂದೆ ಯಾವ್ದೈತಿ? ಜೀರೋ ಜೀರೋನೇ ಐತಿ. ಪಾಯಿಂಟ್ ಹಿಂದೆ ಜೀರೋನೇ ಐತಿ. ಇಲ್ಲಿ ಮೂರು ಐತಿ. ಇಲ್ಲಿ ನೋಡ್ರಿ, 33 ಐತಿ. ಇಲ್ಲಿ 33 ಐತಿ. ಇಲ್ಲಿ ಎಷ್ಟೈತಿ? 03 ಐತಿ. 03 ಇದು ಪ್ಲಸ್. ಈಗ ಏನ್ ಮಾಡ್ಬೇಕು? ಇಲ್ಲಿ ಏನಿಲ್ಲ, ಜೀರೋ ಮೂರಕ್ಕ ಮೂರು, 0 ಪ್ಲಸ್ 3 ಅಂದ್ರೆ ಮೂರು, 0 ಪ್ಲಸ್ 3 ಮೂರು ಅಂದ್ರೆ ಮೂರು. ಇಲ್ಲೇ ಪಾಯಿಂಟ್ಕ ಪಾಯಿಂಟ್. ಇಲ್ಲಿ ಜೀರೋ ಐತಿ, ಇಲ್ಲಿ ಮೂರು ಐತಿ, ಇಲ್ಲಿ ಮೂರು, ಇಲ್ಲಿ ಮೂರು. ಇದ್ರ ಉತ್ತರ ಎಷ್ಟ? 33.33, 33.33. ನೆಕ್ಸ್ಟ್ ಅದೇ ರೀತಿ ಇನ್ನೊಂದು ನೋಡ್ರಿ, 0.4 ಪ್ಲಸ್ 0.5 ಈ ರೀತಿ ಇದ್ದಾಗ ಅವಾಗ ಏನು ಮಾಡಬೇಕು? ಪಾಯಿಂಟ್ ಪಾಯಿಂಟ್ ಕರೆಕ್ಟ್ ಇರಬೇಕು. ಇಲ್ಲಿ ಜೀರೋ ಐತಿ, ಇಲ್ಲಿ ಜೀರೋ ಐತಿ. ಇದು ಫೋರ, ಇದು ಫೈವ್, ಇದು ಕೂಡಿಸ್ಬೇಕು. ಈಗ ಏನು ಮಾಡಬೇಕು? ಐದ ಒಂಬತ್ತು, ನಾಲ್ಕ ಐದ ಎಷ್ಟು? ನಾಲ್ಕು ಐದ ಒಂಬತ್ತು, ಒಂಬತ್ತು. ಇಲ್ಲಿ ಇಲ್ಲೂ ಡಾಟ್ ಐತಿ, ಇಲ್ಲೂ ಡಾಟ್ ಐತಿ, ಇಲ್ಲಿ ಪಾಯಿಂಟ್, ಇಲ್ಲಿ ಜೀರೋ ಐತಿ, ಇಲ್ಲಿ ಜೀರೋ ಐತಿ ಅಂದ್ರೆ ಜೀರೋ. ಇದ್ರ ಉತ್ತರ ಎಷ್ಟ? 0.9. ಇದ್ರ ಉತ್ತರ ಎಷ್ಟ? 0.9. ಇನ್ನ ದಶಮಾಂಶ ಒಳಗ ಈಗ ಕೂಡ್ಸುವುದು. ಇನ್ನ ಕಳಿ ಹೆಂಗ್? ಕಳಿ ಹೆಂಗಂದ್ರ ಈಗ 33.04 ಮೈನಸ್ 01.02 ಈ ರೀತಿ ಇದ್ದಾಗ ಇದನ್ನ ಮೈನಸ್ ಹಂಗೆ ಮಾಡೋದು ಅಂದ್ರೆ ಮೊದಲ ಇಲ್ಲೂ ಹಂಗ ಬರ್ತದೆ. ಡಾಟ್ ಡಾಟ್ ಇದ್ದುದು ಫಸ್ಟ್ ಇಡೋದು, ಚುಕ್ಕಿ ಚುಕ್ಕಿ ಇಡುಗಳು ಫಸ್ಟ್ ಇಡೋದು. ಇಲ್ಲಿ ಲೆಫ್ಟ್ ಸೈಡ್ ಇದ್ದುದು 31, 31, 31. ಇಲ್ಲಿ 0 0 4 ಐತೆ, 0 4. ಇಲ್ಲಿ 0 1 ಐತೆ, 0 1 ಮೈನಸ್ ಇಲ್ಲಿ ಡಾಟ್ ಐತೆ, ಇಲ್ಲೂ ಡಾಟ ಡಾಟ. ಇಲ್ಲಿ 0 2 0 2 0 2 ಐತೆ ಅಂದ್ರೆ ಇಲ್ಲಿ ನೋಡಿ, ಇದೇನು ಮಾಡಬೇಕು? ಮೈನಸ್ ಮಾಡ್ಬೇಕು. ಈಗ ನಾಲ್ಕರಾಗ ಎರಡು ಹೋದ್ರ ಎರಡು, ಈ ಜೀರೋಕ್ಕ ಜೀರೋ. ಇಲ್ಲಿ ನೋಡ್ರಿ, ಇಲ್ಲಿ ಪಾಯಿಂಟ್ ಪಾಯಿಂಟ್. ಇಲ್ಲಿ ಒಂದ್ರಾಗ ಒಂದು ಹೋದ್ರ ಜೀರೋ, ಇಲ್ಲಿ ಮೂರಾಗ ಜೀರೋ ಹೋದ್ರ ಮೂರು. ಸರಿಯಾದ ಉತ್ತರ 30.02. ಇದ್ರ ಉತ್ತರ ಎಷ್ಟ? 30.02. ನೆಕ್ಸ್ಟ್ ನೋಡ್ರಿ, ಈಗ 3.04 ಮೈನಸ್ 0.06, 0.06 ಇದ್ದಾಗ ಇಲ್ಲಿ ನೋಡ್ರಿ, ಡಾಟ್ ಡಾಟ್ ಫಸ್ಟ್ ಇಡಬೇಕು. ಡಾಟ್ ಡಾಟ್ ಇಟ್ಟ ಇಲ್ಲಿ ಮೂರು, 0 4 0 4. ಇಲ್ಲಿ 0.06, 0.06 ಐತಂದ್ರ, 0.06 ಐತಂದ್ರ ಇಲ್ಲಿ ಎಷ್ಟಾಗತ್ತೆ ನೋಡ್ರಿ. ಅದು ಇಲ್ಲಿ 4 ಐತಂದ್ರೆ ಏನು ಮಾಡ್ಬೇಕು? ಇದು 14 ತಗೋಬೇಕು. 14ರಾಗ 6 ಕಳೆದ್ರೆ ಎಷ್ಟಂದ್ರ 8. ಎಂಟರದ ಒಂದು ಕೈಲ ಇಲ್ಲಿ ಕೊಡೋದು 8. ಇಲ್ಲಿ ಏನು 0 ಐತಂದ್ರೆ ಇಲ್ಲಿ ಏನಾಗಬೇಕು? ಇಲ್ಲಿ 1 ತೆಗಿಬೇಕಂದ್ರೆ 10 ಮಾಡ್ಕೋಬೇಕು. 10ರಾಗ 1 ತೆಗೆದ್ರೆ 9, 9. ಇದು ಡಾಟಕ ಡಾಟ, ಈ ಡಾಟಕ ಡಾಟ, ಇದು ಪಾಯಿಂಟ್. ಇದು ನೋಡಿ 10 ಇದ್ರ ಕೈಲ ಒಂದ ಇಲ್ಲಿ ಇಡ್ಬೇಕು, ಅದಾಗ ಕ್ಯಾರಿ ಒಂದ ಇಲ್ಲಿ ಇಡ್ಬೇಕು. ಈಗ ಮೂರಾಗ ಎರಡು ಒಂದು ಕಳೆದ್ರೆ 2. ಸರಿಯಾದ ಉತ್ತರ 2.98. ಇದ್ರ ಉತ್ತರ ಎಷ್ಟ? 2.98. ಇನ್ನೊಂದು ನೋಡ್ರಿ, ಈಗ 2.043 ಮೈನಸ್ ಇಲ್ಲಿ ಮಾಡ್ತಾರೆ, ಮೈನಸ್ 001.024 ಈ ರೀತಿ ಇದ್ದಾಗ ಇಲ್ಲಿ ನೋಡ್ರಿ, 2.043 ಮೈನಸ್ 0 ಅಂದ್ರೆ ಇಲ್ಲಿ 0 1, ಇದು ಒಂದರ ಕೆಳಗ ಎರಡರ ಕೆಳಗನ ಒಂದು ಬರಬೇಕು, 0 ಹಿಂದೆ ಬರಬೇಕು. ನೆಕ್ಸ್ಟ್ ನೋಡ್ರಿ, ಇಲ್ಲಿ 0.024, 0.024, 24 ಐತಂದ್ರೆ ಈಗ ನೋಡ್ರಿ, ಈಗ 13, ಈಗ ಮೂರಾಗ ನಾಲ್ಕು ಕಳೆಯಕ್ಕೆ ಬರಂಗಿಲ್ಲ ಅಂದ್ರೆ ಏನು ಮಾಡ್ಬೇಕು? 13ರೊಳಗೆ ನಾಲ್ಕು ಕಳಿಬೇಕು. 13ರೊಳಗೆ ನಾಲ್ಕು ಕಳೆದ್ರೆ ಎಷ್ಟು ಆಕತಿ? 13ರೊಳಗೆ ನಾಲ್ಕು ಕಳೆದ್ರೆ 9 ಆಕತಿ. 9 ಒಂದು ಕೈಲ, ಅದರ ಕ್ಯಾರಿ ಇಲ್ಲಿ ಕೊಟ್ಟಿವ. ಇಲ್ಲಿ ನಾಲ್ಕರಾಗ ಎರಡು ಕಳೆದ್ರೆ ಎರಡು, ಎರಡರಾಗ ಒಂದು ಕ್ಯಾರಿ ಒಂದು ಕಳೆದ್ರೆ 1. ಇಲ್ಲಿ ನೆಕ್ಸ್ಟ್ ಇಲ್ಲಿ ಕ್ಯಾರಿ ಬರಂಗಿಲ್ಲ, ಯಾಕಂದ್ರೆ ಇದು ದೊಡ್ಡ ಸಂಖ್ಯೆ ಐತಿ. ಇಲ್ಲಿ 0 0 ಪಾಯಿಂಟ್, ಇಲ್ಲಿ ನೋಡ್ರಿ, ಎರಡರಾಗ ಒಂದು ಕಳೆದ್ರೆ 1. ಸರಿಯಾದ ಉತ್ತರ 0.0 1.019. ಸರಿಯಾದ ಉತ್ತರ 1.019. ಇನ್ನು ನೆಕ್ಸ್ಟ್ ಮಲ್ಟಿಪ್ಲಿಕೇಶನ್ ಅಂದ್ರೆ ದಶಮಾಂಶಗಳ ಗುಣಾಕಾರ ಹೆಂಗೆ ಮಾಡೋದು? ಈಗ 0.2 into 0.4, 0.2 into 0.4 ಐತಂದ್ರೆ ಈಗ ಏನು ಮಾಡಬೇಕು? ಇವು ಎರಡು ಡಾಟ್ ಅದಾವ, ಎರಡು ಎರಡು ಚುಕ್ಕಿ ಅದಾವ ಅಂದ್ರೆ ಎರಡು ಇಡ್ಬೇಕು. ಎರಡು ಚುಕ್ಕಿಗಳು ಎರಡು ಅದಾವ, ಚುಕ್ಕಿ ಎರಡು ಅದಾವ. ಅವಾಗ ಏನು ಮಾಡಬೇಕು? ಚುಕ್ಕಿ ಚುಕ್ಕಿ ತೆಗೆದ 02 ಇಂಟು 04. ಈ 04 ಅಂದ್ರೂ ಒಂದ, ಬರೀ 4 ಅಂದ್ರೂ ಅಷ್ಟ, 02 ಅಂದ್ರೂ ಅಷ್ಟ, ಬರೀ 2 ಅಂದ್ರೂ ಅಷ್ಟ. ಈಗ ಎರಡು ಎಂಟ್ಲೆ ಎಷ್ಟ? ಎರಡು ನಾಲ್ಕಲೆ ಎಷ್ಟ? ಎರಡು ನಾಲ್ಕಲೆ ಎಂಟು. ಎರಡು ನಾಲ್ಕಲೆ ಎಂಟು ಅಂದ್ರೆ ಇಲ್ಲಿ ಎಂಟು ಚುಕ್ಕಿ ಡಾಟ್ ಇಡ್ಬೇಕಲ್ಲ, ಈ ಕಡೆ ಇಡುವಂಗಿಲ್ಲ, ಈ ಕಡೆ ಇಡ್ಬೇಕು. ಇಲ್ಲಿ ಎರಡು ಚುಕ್ಕಿ ಆದ ಬಳಕ ಡಾಟ್ ಎರಡು ಪ್ಲೇಸ್ ಬಿಟ್ಟ ಒಂದು ಡಾಟ್ ಇಡ್ಬೇಕಂದ್ರೆ ಇಲ್ಲಿ ಇದೊಂದು ಪ್ಲೇಸು, ಇದೊಂದು ಪ್ಲೇಸು, ಇಲ್ಲಿ ಡಾಟ್ ಇಡ್ಬೇಕು. ಅವಾಗ ಎಷ್ಟಾಕತಿ? 0.08 ಆಕತಿ. ಎಷ್ಟಾಕತಿ? 0.08 ಆಕತಿ.
ಇನ್ ನೆಕ್ಸ್ಟ್ ನೋಡ್ರಿ, 1.5 into 1.5, 1.5. ಇಲ್ಲಿ ಎರಡು ಚುಕ್ಕಿದಾವೆ. ಇಲ್ಲಿ ಎಷ್ಟವು? ಎರಡು ಚುಕ್ಕಿದಾವೆ. ಎಷ್ಟವು? ಎರಡು. ಇಲ್ಲೊಂದು ಇಲ್ಲೊಂದು ಎರಡು ಚುಕ್ಕಿದಾವ. ನಾವು ಏನ್ ಮಾಡ್ಬೇಕು? ಎರಡು ಚುಕ್ಕಿಗಳನ್ನ ಹೊರ ತೆಗೆದಿಡ್ಬೇಕು. ಎರಡು ಚುಕ್ಕಿಗಳನ್ನ ಹೊರಗೆ ತೆಗೆದಿಡ್ಬೇಕು. ಈಗ ಏನ್ ಮಾಡ್ಬೇಕು? 15 ಇಂಟು 15 ಆಕತಿ. ಎಷ್ಟಾಕತಿ? 15 ಇಂಟು 15 ಆಕತಿ. ಎಷ್ಟಾಕತಿ? 15 ಇಂಟು 15 ಅಂದ್ರೆ 15 ಸ್ಕ್ವೇರ್ ಅಂದ್ರೆ 15 ಸ್ಕ್ವೇರ್ ಅಂದ್ರೆ 225. ಎಷ್ಟಾಕತಿ? 225 ಆಕತಿ. ಇಲ್ಲಿ ಎರಡು ಸ್ಥಾನ ಬಿಟ್ಟ ಚುಕ್ಕಿ ಇಡ್ಬೇಕಂದ್ರ ಈ ಕಡೆಯಿಂದ ಇಡ್ಕೋದ್ರಿ. ಈ ಬಿಡಿ ಸ್ಥಾನದಿಂದ ಈ ಕಡೆ ಬರ್ಬೇಕು, ಈ ಕಡೆಯಿಂದ ಹೋಗುವಂಗಿಲ್ಲ, ಈ ಕಡೆಯಿಂದ ಬರ್ಬೇಕು. ಈಗ 5 2 ಬಿಟ್ಟ ಇದ್ರ ಉತ್ತರ ಏನಾಕತಿ? 2.2.25 ಆಕತಿ. ಸರಿಯಾದ ಉತ್ತರ 2.25 ಆಕತಿ. ಇನ್ನಷ್ಟು ನೋಡ್ರಿ, ಇನ್ನೊಂದು 20 ದಿನ 2.5 into 2.5, 2.5 into 2.5, 2.5 into 2.5 ಅಂದ್ರೆ ಇಲ್ಲಿ ನೋಡ್ರಿ, ಈ ಎರಡು ಚುಕ್ಕಿಗಳನ್ನ ಹೊರ ತೆಗೆದು, ಎರಡು ಚುಕ್ಕಿಗಳನ್ನ ಹೊರ ತೆಗೆದಿಟ್ರ ಈಗ ಎಷ್ಟಾಕತಿ? 25 ಇಂಟು 25 ಆಕತಿ. ಎಷ್ಟಾಕತಿ? 25 ಇಂಟು 25 ಆಕತಿ. 25 ಸ್ಕ್ವೇರ್ ಎಷ್ಟ? 25 ಸ್ಕ್ವೇರ್ ಎಷ್ಟ ಅಂದ್ರ 625. ಎಷ್ಟಾಕತಿ? 625. ಇಲ್ಲಿ ಎರಡು ಸ್ಥಾನ ಬಿಟ್ಟ ಚುಕ್ಕಿ ಇಡ್ಬೇಕಂದ್ರ ಎರಡು ಸ್ಥಾನ ಬಿಟ್ಟ ಚುಕ್ಕಿ ಇಟ್ರೆ ಎಷ್ಟಾಕತಿ? 6.25 ಆಕತಿ. 6.25 ಆಕತಿ. ಸರಿಯಾದ ಉತ್ತರ 6.25 ಆಕತಿ. ಇನ್ನ ದಶಮಾಂಶ ಒಳಗ ಭಾಗಾಕಾರ ನೋಡ್ರಿ. ದಶಮಾಂಶ ಒಳಗ ಭಾಗಾಕಾರ ನೋಡ್ರಿ. ಈಗ 2.5 divided by 2.5, 2.5 2.5 ಅಂದ್ರೆ ಡಿವೈಡ್ ಬೈ 2.5. ಈಗ ಏನ್ ಮಾಡ್ಬೇಕು? ಇಲ್ಲಿ ಒಂದ ಡಾಟ್ ಐತಿ, ಇಲ್ಲಿ ಒಂದ ಡಾಟ್ ಐತಿ. ಇದು ಡಾಟ್ ಕ್ಯಾನ್ಸಲ್ ಆಗೈತಿ, ಇದು ಡಾಟ್ ಕ್ಯಾನ್ಸಲ್ ಆಗೈತಿ. ಅವ ಏಟಾಗೈತಿ? 25 ಡಿವೈಡೆಡ್ ಬೈ 25 ಆಕೈತಿ. 25 ಡಿವೈಡೆಡ್ ಬೈ 25 ಆಕೈತಿ ಅಂದ್ರೆ ಇದು 25 ಒಂದ್ಲೆ 25, 25 ಒಂದ್ಲೆ 25 ಅಂದ್ರೆ ಇದು ಸರಿಯಾದ ಉತ್ತರ ಎಷ್ಟಾಗೈತಿ? 1 ಬಗ್ಲೆ 1 ಅಂದ್ರು 1, 1 ಅಂದ್ರೂ ಅಷ್ಟ. 1 ಡಿವೈಡೆಡ್ ಬೈ 1 ಅಂದ್ರೂ ಸರಿ ಅಥವಾ 1 ಅಂದ್ರೂ ಓಕೆ. ನೆಕ್ಸ್ಟ್ ಈಗ 1.5 divided by 0.3, 0.3. ಈಗ ನೋಡ್ರಿ, ಇಲ್ಲಿ ಮ್ಯಾಗಿಂದ ಡಾಟ್ ಕ್ಯಾನ್ಸಲ್ ಆಯ್ತು, ಕೆಳಗಿನ ಡಾಟ್ ಕ್ಯಾನ್ಸಲ್ ಆಯ್ತು, ಮ್ಯಾಗಿನ ಡಾಟ್ ಕ್ಯಾನ್ಸಲ್ ಆಯ್ತು, ಕೆಳಗಿನ ಡಾಟ್ ಕ್ಯಾನ್ಸಲ್ ಆತಂದ್ರೆ ಇದೆಷ್ಟಾಯ್ತು? 15 ಬಾಗ್ಲೆ 15 ಬಾಗ್ಲೆ 3 ಆತು. 15 ಬಾಗ್ಲೆ 3 ಆತು. ಮೂರ್ ಎಷ್ಟಲೆ? ಮೂರ್ ಒಂದೇ ಮೂರ, ಮೂರ ಐದ್ಲಿ 15. ಅವಾಗ ಎಷ್ಟಾಯ್ತು? ಸರಿಯಾದ ಉತ್ತರ 5 ಆತು. ಅದ್ರ ಉತ್ತರ ಎಷ್ಟಾಯ್ತು? ಬರೀ 5 ಆತು. ಇನ್ನ ಈಗ 625 ಬಾಗ್ಲೆ 10 ಇತ್ತಂದ್ರ, 625 ಬಾಗ್ಲೆ 10 ಇತ್ತಂದ್ರ, ಈಗ ಈ ಡಿವೈಡ್ ಬೈ 10 ಇತ್ತಂದ್ರ ಇದನ್ನ ಹೆಂಗ್ ಮಾಡೋದಂದ್ರ ಇಲ್ಲಿ ಕೆಳಗೆ ಜೀರೋ ಐತಂದ್ರ, ಕೆಳಗೆ ಜೀರೋ ಐತಂದ್ರ, ಒಂದ ಜೀರೋ ಐತಂದ್ರ ಇಲ್ಲಿ ಒಂದ ಸ್ಥಾನ ಬಿಟ್ಟ ಒಂದು ಪಾಯಿಂಟ್ ಇಡ್ಬೇಕು. ಅಷ್ಟಾಕತಿ. ಅವಾಗ ಒಂದ ಸ್ಥಾನ ಬಿಟ್ಟ ಒಂದು ಪಾಯಿಂಟ್ ಇಟ್ಟರೆ ಎಷ್ಟಾಗತಿ? 62.5 ಆಕತಿ. ಈಗ 115, 115 ಡಿವೈಡೆಡ್ ಬೈ ಎಷ್ಟು? 100 ಇತ್ತಂದ್ರ, 100 ಇತ್ತಂದ್ರ ಇಲ್ಲಿ ಎರಡು ಜೀರೋ ಅದಾವ, ಇಲ್ಲಿ ಎರಡು ಜೀರೋ ಅದಾವ ಅಂದ್ರೆ ನಾವೇನ್ ಮಾಡ್ಬೇಕು? ಅವಾಗ ಇಲ್ಲಿ ಎರಡು ಸ್ಥಾನ ಬಿಟ್ಟ ಜೀರೋ ಇಡ್ಬೇಕು. ಎರಡು ಸ್ಥಾನ ಬಿಟ್ಟ ಏನ್ ಮಾಡ್ಬೇಕು? ಒಂದ ಪಾಯಿಂಟ್ ಇಡ್ಬೇಕು. ಅವಾಗ ಎಷ್ಟಾಗತಿ? 1.15, 1.15. ಈ ಜೀರೋಗಳು ಎಷ್ಟು ಇರ್ತಾವಲ್ಲ ಅದ್ರ, ಈಗ ಎರಡು ಅದಾವ ಅಂದ್ರೆ ಎರಡು ಇಡ್ಬೇಕು, ಇಲ್ಲಿ ಮೂರು ಅದಾವ ಅಂದ್ರೆ ಮೂರು ಸ್ಥಾನ ಬಿಟ್ಟಿರ್ಬೇಕು, ನಾಲ್ಕು ಅದಾವ ಅಂದ್ರೆ ನಾಲ್ಕು ಸ್ಥಾನ ಬಿಟ್ಟಿರ್ಬೇಕು. ಅದೇ ರೀತಿ ಇಲ್ಲಿ ನೋಡ್ರಿ ಇನ್ನೊಂದ, ಈಗ 1 divided by 10 ಅಂದ್ರೆ, 1 ಡಿವೈಡೆಡ್ ಬೈ 10 ಅಂದ್ರೆ ಇಲ್ಲಿ ಒಂದ ಐತಿ, ಹೆಂಗೆ ಜೀರೋ ಹಿಡಿದು ಹೆಂಗೆ ಪಾಯಿಂಟ್ ಇಡುದು ಅಂದ್ರೆ ಇಲ್ಲಿ ಏನು ಮಾಡ್ಬೇಕು? ಈ ಕಡೆ ಜೀರೋ ಇಟ್ಕೊತ ಹೋಗ್ಬೇಕು. ಈ ಕಡೆ ಇಡುವಂಗೆ ಜೀರೋ, ಈ ಕಡೆ ಜೀರೋ ಇಟ್ಕೊತ ಹೋಗ್ಬೇಕು, ಈ ಕಡೆ ಜೀರೋ ಇಟ್ಕೊತ ಹೋಗ್ಬೇಕು. ಅವಾಗ ಇಲ್ಲಿ ಒಂದ ಜೀರೋ ಐತೆ ಅಂದ್ರೆ ಇಲ್ಲಿ ಒಂದು ಸ್ಥಾನ ಬಿಟ್ಟ ಒಂದ ಪಾಯಿಂಟ್ ಇಡ್ಬೇಕು. ಈಗ ಇದ್ರ ಉತ್ತರ ಎಷ್ಟಾಗತಿ? 0.1 ಆಕತಿ. ಎಷ್ಟಾಕತಿ? 0.1 ಆಕತಿ. ಈಗ ಜೀರೋ ಪಾಯಿಂಟ್ ಇಲ್ಲಿ 1 divided by 1000 ಇತ್ತಂದ್ರ, 1 divided by 1000 ಇತ್ತಂದ್ರ, ಒನ್ ಡಿವೈಡ್ ಇಲ್ಲಿ ಎಷ್ಟಾವ? ಮೂರು ಅದಾವ. ಇಲ್ಲಿ ಎಷ್ಟು ಜೀರೋ ಅದಾವು? ಮೂರು ಜೀರೋ ಅದಾವ. ಇಲ್ಲಿ ಬರೀ ಒಂದೈತೆ. ಅವಾಗ ಏನು ಮಾಡ್ಬೇಕಂದ್ರ ಈಗ ಏನು ಮಾಡ್ಬೇಕು? ಇಲ್ಲಿ ಈ ಕಡೆ ಜೀರೋ ಇಟ್ಕೋತ ಹೋಗ್ಬೇಕು. ಒಂದು, ಎರಡು, ಮೂರು. ಇಲ್ಲಿ ಮೂರು ಜೀರೋ ಇಟ್ಕೊಂಡ್ರೆ ಇಲ್ಲಿ ಟೋಟಲ್ ಸಂಖ್ಯೆಗಳ ಸಂಖ್ಯೆ ಎಷ್ಟಾಗತಿ? ಟೋಟಲ್ ಅಂಕಿಗಳ ಸಂಖ್ಯೆ ನಾಲ್ಕು ಆಕತಿ. ಒಂದು, ಎರಡು, ಮೂರು, ನಾಲ್ಕು ಆಕತಿ. ಅವಾಗ ಏನಾಕತಿ? ಇಲ್ಲಿ 1, 2, 3, ಮೂರು ಸ್ಥಾನ ಬಿಟ್ಟು ಒಂದು ಪಾಯಿಂಟ್ ಇಡ್ಬೇಕಂದ್ರೆ ಈಗ ಎಷ್ಟಾಗತಿ? 0.001. ಸರಿಯಾದ ಉತ್ತರ 0.001 ಆಗತ್ತೆ. ಈಗ ಹಂಗ ನೋಡ್ರಿ, ಈಗ ಎರಡು ಬಾಗ್ಲೆ ಹತ್ತಿತ್ತಂದ್ರ, ಎರಡು ಬಾಗ್ಲೆ ಹತ್ತಿತ್ತಂದ್ರ ಅವಾಗ ಹತ್ತರಲ್ಲೇ ಭಾಗ ಆಗಂಗಿಲ್ಲ ಅಲ್ಲಿ. ಅವಾಗ ಏನ್ ಮಾಡ್ಬೇಕು? ಅವಾಗ ಏನ್ ಮಾಡ್ಬೇಕು? ಇಲ್ಲಿ ಈ ಸ್ಥಾನ ಬಿಟ್ಟ ಇಲ್ಲಿ ಪಾಯಿಂಟ್ ಇಡ್ಬೇಕು. ಅವಾಗ ಏಟಾಕತಿ? 0.2, 0.2. ಈ ಜೀರೋ ಇತ್ತಂದ್ರೆ ಜೀರೋ ಎಷ್ಟ್ ಕೆಳಗೆ ಎಷ್ಟು ಜೀರೋ ಇರ್ತಲ್ಲ ಅದ್ರ ಮ್ಯಾಗ ಅದ್ರ ಈ ಒಂದ ಇದ್ರೆ ಒಂದ, ಎರಡು ಇದ್ರೆ ಎರಡು ಸ್ಥಾನ ಬಿಡುದು, ಮೂರು ಇದ್ರೆ ಮೂರು ಸ್ಥಾನ, ನಾಲ್ಕು ಇದ್ರೆ ನಾಲ್ಕು ಸ್ಥಾನ ಬಿಟ್ಬಿಟ್ಟ ಒಂದು ಪಾಯಿಂಟ್ ಇಟ್ಟ ಅದ್ರ ಹಿಂದೆ ಜೀರೋ ಕೊಟ್ಕೋತ ಹೋದ್ರೆ ಸರಿಯಾದ ಉತ್ತರ ಸಿಗ್ತೈತೆ. Thank you.